ಇವತ್ತು ಚೈನಾದಿಂದ ಮತ್ತೊಂದು ಯಾವುದೋ ಹೊಸ ವೈರಸ್ಸು ಹುಟ್ಕೊಂಡಿದೆ ಅಥವಾ ಅಲ್ಲಿ ಆರೋಗ್ಯದ ಸಮಸ್ಯೆಗಳನ್ನು ತರ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ತರ್ತಾ ಇದೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿರೋದನ್ನು ನೋಡ್ತಾ ಇದ್ದೀವಿ. ಏನಿದು ಹೊಸ ವೈರಸ್ಸು? ಅದಕ್ಕೆ ಹೆಸರು HMPV ಅಂತ ಹೇಳಿ ಒಂದು ವೈರಾಣು ಅಂತ ಹೇಳ್ತಾ ಇದ್ದಾರೆ. ಇದು ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ ಅಂತ ಹೇಳಿ. ಈ ವೈರಾಣು ಸುಮಾರು ಇದೇನು ಹೊಸ ವೈರಾಣು ಏನಿಲ್ಲ. ಹಿಂದೆ ಸುಮಾರು 2001ನೇ ಇಸ್ವಿನಲ್ಲಿ ಇದರ ಆವಿಷ್ಕಾರ ಆಗಿತ್ತು. ಇದನ್ನು ಕಂಡು ಹಿಡ್ಕೊಂಡು ಅದರ ರೂಪರೇಷೆ, ಏನು ಸಿಂಪ್ಟಮ್ಸು ಇದು ತರಬಹುದು ಒಬ್ಬ ಮನುಷ್ಯನಿಗೆ ಇದು ಇನ್ಫೆಕ್ಷನ್ ಆದಾಗ ಅಂತೆಲ್ಲವೂ ಕಲೆ ಹಾಕಲಾಗಿತ್ತು. ಸೈಂಟಿಫಿಕ್ ಕಮ್ಯುನಿಟಿ ಅದೆಲ್ಲವನ್ನು ಕಲೆ ಹಾಕಿತ್ತು. ಈ ವೈರಸ್ಸು ಸಾಮಾನ್ಯವಾಗಿ ಈ ಚಳಿಗಾಲದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದನ್ನು ನಾವು ಕಂಡಿದ್ದೀವಿ. ಜೊತೆಗೆ ಸುಮಾರು 14-15 ವರ್ಷದ ವಯೋಮಿತಿಯ ಮಕ್ಕಳು ಅಥವಾ ಅದ್ರ ಒಳಗಿನ ಮಕ್ಕಳು, ಜೊತೆಗೆ ವಯಸ್ಸಾದವರಲ್ಲಿ, ಇಮ್ಯುನಿಟಿ ಕಡಿಮೆ ಆಗಿರುವಂಥವರಲ್ಲಿ ಸಾಕಷ್ಟು ಇದು ಸಿಂಪ್ಟಮ್ಸನ್ನು ತರುವುದನ್ನು ನಾವು ಕಂಡಿದ್ದೀವಿ. ಏನು ಈ HMPV virus infection ಆದರೆ ಏನಾಗುತ್ತೆ ಒಬ್ಬ ಮನುಷ್ಯನಲ್ಲಿ ಅಂತ ಹೇಳೋದಾದರೆ, ಸಾಮಾನ್ಯವಾಗಿ ನೆಗಡಿ, ಶೀತ ಅಥವಾ ಬ್ಲಾಕ್ ಆಗುವಂಥದ್ದು, ನೋಸ್ ಬ್ಲಾಕ್ ಆಗುವಂಥದ್ದು, ಕೆಮ್ಮು ಬರುವಂಥದ್ದು, ಗಂಟಲು ನೋವು ಬರುವಂಥದ್ದು, ಜ್ವರ ಬರುವಂಥದ್ದು, ಜೊತೆಗೆ ಇನ್ನು ಕಾಯಿಲೆ ಉಲ್ಬಣವಾದಾಗ ಬ್ರಾಂಕೈಟಿಸ್ ಆಗೋದು ಅಥವಾ ಕೆಲವೊಮ್ಮೆ ನ್ಯೂಮೋನಿಯಾ ಆಗೋದನ್ನು ನಾವು ಕಂಡಿದ್ದೇವೆ. ಇದೆಲ್ಲವೂ ಡಾಕ್ಯುಮೆಂಟ್ ಆಗಿರುವಂಥ ವಿಷಯ, ಇದರಲ್ಲಿ ಏನು ಹೊಸದೇನಿಲ್ಲ. ಆದ್ರೂ ಚೈನಾದಲ್ಲಿ ಯಾಕಿದು ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ, ಬಹುಶಃ ವಿಂಟರ್ನ ಸಮಯ ವೈರಾಣುಗಳಿಗೆ ತುಂಬ ಸೂಕ್ತವಾದಂಥ ಸಮಯ. ಅದು ಮಲ್ಟಿಪ್ಲಿಕೇಶನ್ ಇರ್ಬೋದು, ಇನ್ಫೆಕ್ಷನ್ ಮಾಡುವಂಥದ್ದು ಇರ್ಬೋದು, ಸಹಜವಾಗಿ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಚಳಿಗಾಲದಲ್ಲಿ ಕಡಿಮೆ ಇರುವಂಥದ್ದು ಇರ್ಬೋದು, ಇವೆಲ್ಲವೂ ಕಾರಣ ಇರಬಹುದು. ಏನು ಮಾಡಬೇಕು ನಾವೀಗ? ಈಗಾಗಲೇ ನಾವು ಹಿಂದೆ ಕೋವಿಡನ್ನು ನಾವು ನೋಡಿರೋದ್ರಿಂದ ಅದರಿಂದ ಹಲವಾರು ಪಾಠಗಳನ್ನು ಕಲ್ತಿದ್ದೀವಿ. ಹೈಜೀನನ್ನು ಮೇಂಟೈನ್ ಮಾಡ್ಕೊಳ್ಳುವಂಥದ್ದು, ಸಿಂಪ್ಟಮ್ಸ್ ಶುರುವಾದ ಕೂಡಲೇ ವೈದ್ಯರನ್ನು ಸಂಪರ್ಕಿಸ್ಕೊಂಡು ಔಷಧಿಯನ್ನು ಮಾಡುವಂಥದ್ದು ಇರ್ಬೋದು, ಜೊತೆಗೆ ಚಳಿಗಾಲಕ್ಕೆ ಸೂಕ್ತವಾದ ಆಹಾರ ವಿಹಾರಗಳನ್ನು ಇಟ್ಕೊಳ್ಳುವಂಥದ್ದು ಈ ಕಾಯಿಲೆ ಅಥವಾ ವೈರಾಣುಗಳಿಂದ ದೂರವಿರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಹುಷಾರು ತಪ್ಪಿರುವಂಥವರು ಅಥವಾ ಇನ್ನೊಬ್ಬರಿಗೆ ಯಾರಿಗೋ ವೈರಲ್ ಇನ್ಫೆಕ್ಷನ್ ಅಥವಾ ಫ್ಲೂ ಲೈಕ್ ಇಲ್ನೆಸಸ್ ಅಂತ ಹೇಳ್ತೀವಿ, ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸಸ್ ಅಂತ ಹೇಳ್ತೀವಿ. ಅಂಥ ಒಂದು ಸಿಂಪ್ಟಮ್ಸ್, ಫ್ಲೂ ಸಿಂಪ್ಟಮ್ಸ್ ಇರುವಂಥವರಿಂದ ಸ್ವಲ್ಪ ದೂರ ಉಳಿಯುವಂಥದ್ದು, ಬಿಸಿ ನೀರಿನ ಸೇವನೆ, ಬಿಸಿಯಾದ ಆಹಾರದ ಸೇವನೆ, ಬೆಚ್ಚನೆ ಬೆಚ್ಚನೆ ಇರುವಂಥ ಒಂದು ಬಟ್ಟೆಗಳನ್ನು ಹಾಕ್ಕೊಳ್ಳುವಂಥದ್ದು ಇರಬಹುದು. ಈ ರೀತಿಯಾಗಿ ಕೆಲವು ಮೆಥಡ್ಸನ್ನು ನಾವು ಫಾಲೋ ಮಾಡ್ಕೊಳ್ತಾ ಹೋಯ್ತು ಅಂತಂದರೆ ಯಾವುದೇ ವೈರಸ್ನ ಇನ್ಫೆಕ್ಷನನ್ನು ಅವಾಯ್ಡ್ ಮಾಡ್ಕೋಬಹುದು, ಹಾಗೂ ವೈರಸ್ ಇನ್ಫೆಕ್ಷನ್ ಈಗಾಗಲೇ ಆಗಿದ್ದಾದರೆ ಅದನ್ನು ಕೂಡ ಕಂಟ್ರೋಲಿಗೆ ತಂದುಕೋಬಹುದು. ಇದು ಪ್ರಥಮ ಹಂತದಲ್ಲಿ ಈಗಿರೋ ಇನ್ಫಾರ್ಮೇಷನ್ ಪ್ರಕಾರ ಮಾಧ್ಯಮದಲ್ಲಿ ನಾವು ಏನು ನೋಡ್ತಾ ಇದ್ದೀವಿ, ಏನೋ ಅಷ್ಟು ಕೋವಿಡ್ನಂತೆ ಆಗಬಹುದು ಅಂತೆಲ್ಲ ಕೆಲವರು ಮಾತಾಡಿದ್ದು ನಾವು ನೋಡ್ತಾ ಇದ್ದೇವೆ. ಆದರೆ ಮಾಧ್ಯಮದ ಮೂಲಕ ನಾ ಹೇಳೋದೇನು ಅಂತ ಹೇಳಿದ್ರೆ, ನಾವು ಯಾವುದೇ ಭಯಕ್ಕೆ ಒಳಗಾಗೋದ್ರಲ್ಲಿ ಅರ್ಥ ಇಲ್ಲ. ಯಾವುದೇ ಥ್ರೆಟ್ ಕೂಡ ಈ ವೈರಸ್ನಿಂದ ಇಲ್ಲ ಈ ಹಂತದಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ವೀಕ್ಷಕರೇ, ಎಲ್ಲರೂ ಸೇಫಾಗಿ ಚಳಿಗಾಲದಲ್ಲಿ ಏನೇನು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಕ್ರಮಗಳನ್ನು ನಾವು ಕಲೆ ಹಾಕ್ಕೊಳ್ಬೇಕು ಅಥವಾ ಅನುಸರಿಸಬೇಕು, ಅವೆಲ್ಲವನ್ನು ಅನುಸರಿಸ್ಕೊಳ್ತಾ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.